ವಿಡಿಯೋ ನೋಡಿ ನಂಗೆ ಸ್ವಲ್ಪ ಶಾಕ್ ಆಯಿತು, ಇದನ್ನು ತಿಂತಾರ ಅಂತಂದ್ಬಿಟ್ಟು. ಹರಡಿದ ಮೇಲೆ ಒಳ್ಳೆ ಕಾಣಿಸ್ತದೆ ಇದು. ಗಿಡ ಫುಲ್ ಕವರ್ ಆಗಬೇಕು. ಈ ಪ್ಲ್ಯಾಂಟ್ ಯಾರ್ಯಾರ ಮನೇಲಿ ಇದೆ ಅಂತ ಕಾಮೆಂಟ್ ತಿಳಿಸಿ ಆಯಿತಾ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. Let's go. ಕೆಸುವಿಗೆ ಒಂದು ಹೂವು ಬರ್ತದೆ ನೋಡಿದ್ರೆ ನೀವು, ಇದು ಕೆಸುವಿನ ಹೂವು. ಇದರಿಂದ ಪಲ್ಯ ಎಲ್ಲ ಮಾಡ್ಕೊಂಡು ತಿಂತಾರಂತೆ. ನನಗಂತೂ ನೋಡಿದ್ರೆ ಹೇಸಿಗೆ ಆಗ್ತದೆ. ಇದು ನೋಡಿದರೆ ಹಾವಿನ ಥರ ಉಂಟು. ಇದು ಕೆಸುವಿನ ಹೂವು ಆಗೋದು. ಇದು ಮೊಗ್ಗು. ಇದು ಅರಳಿದ ಮೇಲೆ ಈ ಥರ ಆಗ್ತದೆ. ಇದರಿಂದ ಹೂವಿಂದು ಪಲ್ಯ ಎಲ್ಲ ಮಾಡ್ಕೊಂಡು ತಿಂದಿರೋದನ್ನು, ಆಮೇಲೆ ಬೇರೆ ಬೇರೆ ರೆಸಿಪಿ ಬಜ್ಜಿ ಈ ಥರದ್ದೆಲ್ಲ ಮಾಡಿರೋದನ್ನು ನಾನು ವೀಡಿಯೋಸ್ಗಳನ್ನ ನೋಡಿದ್ದೆ. ಹಾಗೆ ನಿಮಗೂ ಕೂಡ ತೋರಿಸಿದ್ದು ನೋಡಿ. ಇದರಿಂದೆಲ್ಲ ಪಲ್ಯ ಮಾಡಿದ್ರೆ ಒಳ್ಳೆಯದಾಗ್ತದೆ. ನೀವ್ಯಾರು ಮಾಡ್ಕೊಂಡು ತಿನ್ನೋ ಹಾಗಿದ್ರೆ ನನಗೂ ಕೂಡ ತಿಳಿಸಿ ಆಯಿತಾ. ಇದು ಫುಲ್ ಅರಳ್ಬಿಟ್ಟಿದೆ. ಇದು ಕರೆಕ್ಟ್ ಉಂಟು ನೋಡಿ. ಇದರದ್ದು ಬಜ್ಜಿಯನ್ನು ಮಾಡ್ಕೊಂಡು ತಿಂತಾರೆ. ಅಂದರೆ ಇದಲ್ಲ, ಈ ಗ್ರೀನ್ ಕಲರ್ ಉಂಟಲ್ಲ ಇದಲ್ಲ, ಈ ಯೆಲ್ಲೋ ಕಲರ್ ಮಾತ್ರ ಬಜ್ಜಿ ಮತ್ತು ಪಲ್ಯ ಎಲ್ಲ ಮಾಡ್ಕೊಂಡು ತಿಂತಾರಂತೆ. ನನಗೆ ಗೊತ್ತಿಲ್ಲ, ವಿಡಿಯೋ ನೋಡಿ ನಂಗೆ ಸ್ವಲ್ಪ ಶಾಕ್ ಆಯಿತು, ಇದನ್ನು ತಿಂತಾರಾ ಅಂತಂದ್ಬಿಟ್ಟು. ನೀವ್ಯಾರು ತಿನ್ನೋ ಹಾಗಿದ್ರೆ ತಿಳಿಸಿ ಆಯಿತಾ. ಹಾಗೆ ಟೇಸ್ಟ್ ಎಲ್ಲ ಹೇಗಿದೆ ಅಂತ ನನಗೂ ಕೂಡ ತಿಳಿಸಿ ನೋಡೋಣ. ನಾನು ಕೂಡ ಟ್ರೈ ಮಾಡುವ ಅಂತ ಇದ್ದೀನಿ. ತುಂಬ ಇರಬೇಕು ಇದರಲ್ಲಿ, ಎಲ್ಲೋ ಒಂದು ಎರಡು ಮೂರೇನೋ ಸಿಕ್ಕಿದ ಹಾಗೆ ನನಗೆ ಇದು ನೆನಪಾಯ್ತಲ್ಲ, ನಿಮಗೆ ತೋರಿಸುವ ಅಂತಂದ್ಬಿಟ್ಟು ತೋರಿಸಿದ್ದೀನಿ ನೋಡಿ. ನಾವು ಇದರದ್ದು ಸಣ್ಣ ಇರುವಾಗ ಇದನ್ನು ತಗೊಂಡು ಆಟ ಆಡ್ತಿದ್ವಿ. ಇದರಲ್ಲಿ ಒಂಥರ ಅಂಡೆ ಥರ ಮಾಡಿ ಊಸ್ತಿದ್ವಿ, ಅದು ಸೌಂಡ್ ಬರ್ತಿತ್ತು. Hi friends, good morning. 2 ದಿನ ಆದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ತುಂಬ ಕೆಲಸಗಳಿತ್ತು 2 ದಿನದಿಂದ, ವ್ಲಾಗ್ ಮಾಡೋದಕ್ಕಾಗಲೇ ಇಲ್ಲ. ಹಾಗೆ ಇವತ್ತು ನಾಗರ ಪಂಚಮಿ ವಿಶೇಷ ವ್ಲಾಗನ್ನು ಮಾಡ್ತಾ ಇದ್ದೀನಿ. ನೋಡೋಣ ನಮ್ಮ ಮನೆಯಲ್ಲಿ ಹೇಗೆಲ್ಲ ನಾಗರ ಪಂಚಮಿ ಆಗ್ತದೆ ಅಂತ. ಪ್ರತಿ ವರ್ಷ ಹೇಗೆ ವಿಶೇಷ ತಿಂಡಿ ಅಂದರೆ ಕೈ ಮುಗು ರೊಟ್ಟಿ, ಗೆಣಸೆಲೆನ ನಮ್ಮ ಹೊನ್ನಾವರ ಕಡೆ ಮಾಡೋದು ತುಂಬ ಪದ್ಧತಿ ನಾಗರ ಪಂಚಮಿಗೆ, ಅದನ್ನೇ ಮಾಡೋದು. ಹಾಗೆ ಇನ್ನು ಈ ಹಬ್ಬಕ್ಕೆ ಅಂತ ಏನೂ ತಯಾರಿಗಳಾಗಿಲ್ಲ. ಬೆಳಿಗ್ಗೆ ಆದ ತಕ್ಷಣ ನಮ್ಮದು ದಿನನಿತ್ಯದ ಕೆಲಸಗಳನ್ನೆಲ್ಲ ಮುಗಿಸ್ಕೋಬೇಕು ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಕೆಲಸಗಳಿದೆ. ಹಾಗಾಗಿ ಅರ್ಜೆಂಟಲ್ಲಿ ಇವತ್ತಿನ ವ್ಲಾಗೆಲ್ಲ ಮಾಡ್ತಾಯಿದ್ದೀನಿ. ಹಾಗೆ ಮತ್ತು ನಿನ್ನೆ ಮೊನ್ನೆ 2 ದಿನ ಏನು ಕೆಲಸಗಳನ್ನೆಲ್ಲ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸ್ವಲ್ಪ ಮನೆ ಕಡೆದು ಕ್ಲೀನಿಂಗೆಲ್ಲ ಇತ್ತು, ಅಂದರೆ ಗಾರ್ಡನ್ ಕಡೆದು ಹೀಗೆ ಎಲ್ಲನೂ ಹಾಗೆ ಅದನ್ನೆಲ್ಲ ತೋರಿಸುವ ಅಂತ ಇದ್ದೀನಿ ಇವಾಗ ಒಂದ್ಸರಿ ನಿಮಗೆ. ನೋಡಿ, ಈ ಗಿಡಕ್ಕೆ ನಾನು ಹೂಗಳೆಲ್ಲ ಇರ್ತದಲ್ಲ ಅದನ್ನೆಲ್ಲನೂ ಹಾಕ್ತೀನಿ. ಆಮೇಲೆ ಒಣಗಿದ ಎಲೆಗಳೇ ಇರ್ಬೋದು, ತರಕಾರಿ ಸಿಪ್ಪೆ ಈ ಥರದನ್ನೆಲ್ಲ ಹಾಕಿ ಕೊಡೋದು, ಅದು ಚೆನ್ನಾಗಿ ಬೆಳೀತದೆ. ಆಮೇಲೆ ಇದು ಅವತ್ತು ನೆಟ್ಟಿರೋದು ಚಾಕ್ಲೇಟ್ ಡಬ್ಬದಲ್ಲಿ ನೋಡಿ, ಚೆನ್ನಾಗಿ ಹೂ ಬಂದಿದೆ ಅಲ್ವಾ, 3 ಹೂವಾಗಿದೆ. ಕಲರ್ ಕೂಡ ಚೆನ್ನಾಗಿದೆ ನೋಡಿ.
ಆಮೇಲೆ ಈ ಗಿಡಕ್ಕೆ ಬೀಜ ಆಗ್ತದೆ ಎಲ್ಲಿ ಗೊತ್ತಾ? ಈ ಹೂವಿನ ಮಧ್ಯದಲ್ಲಿ ಒಂದು ಇಲ್ಲಿ ಗ್ರೀನ್ ಕಲರ್ ಕಾಣಿಸ್ತದೆ ನೋಡಿ, ಅದನ್ನೇ ಬೀಜ ಆಗಿ ಆಮೇಲೆ ಉದುರಿ ಮತ್ತೆ ಗಿಡ ಆಗ್ತದೆ ಇದರಲ್ಲಿ. ಆಮೇಲೆ ಬೇರೆಗೂ ಕೂಡ ಗಿಡ ಆಗ್ತದೆ. ಕೆಲವೊಬ್ಬರಿಗೆ ಗೊತ್ತಿಲ್ಲ ಈ ಗಿಡಕ್ಕೂ ಕೂಡ ಬೀಜ ಆಗ್ತದೆ ಅಂತೇಳಿ. ಇದಕ್ಕೇನೆ ಬೀಜ ಆಗೋದು ಇದ್ರ ಮಧ್ಯದಲ್ಲೇ. ಹಾಗೆ ಇದಕ್ಕೆ ಹೂವಾಗಿಲ್ಲ ಇನ್ನು. ಅದಾದಮೇಲೆ ಇಲ್ಲಿ ಕಂಬಕ್ಕೆ ಒಂದು ಮನಿ ಪ್ಲ್ಯಾಂಟನ್ನು ಇಟ್ಟಿದೆ ನೋಡಿ, ಅದು ಚೆನ್ನಾಗಿ ಚಿಗುರಿ ದೊಡ್ಡದಾಗ್ತೈತಲ್ಲ, ಅದಕ್ಕೇ ಒಂದು ಕಬ್ಬಿಣದ ತಂತಿಯನ್ನು ಬೆಂಡ್ ಮಾಡಿ ಅದಕ್ಕೆ ಇದು ಈ ಥರದ್ದು ನೇಣು ಬರ್ತದಲ್ಲ ದಾರ, ನಾವು ಇದಕ್ಕೆ ಹುರಿ ನೇಣು ಅಂತ ಹೇಳ್ತೀವಿ, ಅದನ್ನೆಲ್ಲ ಸುತ್ತಿ ಇದೊಂದು ಕೆಲಸ ಮಾಡಿದ್ದೇನೆ ನಿನ್ನೆ. ಇನ್ನು ಇದು ಗಿಡ ಫುಲ್ ಹರಡಿದ ಮೇಲೆ ಒಳ್ಳೆಯದು ಕಾಣಿಸ್ತದೆ ಇದು. ಈಗ ಮಾತ್ರ ಚಿಗುರೋದಿಕ್ಕೆ ಶುರು ಅಲ್ಲ, ಹೀಗುಂಟು ನೋಡಿ. ಇಲ್ಲಿ ನನ್ನ ರಾಕಿ ಅಣ್ಣ, ರಾಕಿ ಅಣ್ಣ, ರಾಕಿ ಅಣ್ಣ ಸಲಾಮ್ ಮಾಡ್ತಿದ್ದಾನೆ ನಮಗೆ. ಅದಾದಮೇಲೆ ಇಲ್ಲಿ ಕೂಡ ಒಂದು ಮನಿ ಪ್ಲ್ಯಾಂಟನ್ನು ಇಟ್ಟಿದ್ದೆ, ನೆನಪಿದೆಯಾ? ಇದೊಂದು ಬ್ಯಾಟ್ರಿ ಟ್ಯೂಬಲ್ಲಿ ಹಾಕಿ ಇಟ್ಟಿದೆ, ಅದು ತುಂಬ ಲೀಕೇಜ್ ಬರ್ತಾ ಇತ್ತು. ಹಾಗಾಗಿ ಇದು ಕರೆಂಟ್ ಬಲ್ಬ್ ಅದನ್ನು ಬಳಸಿ ಮಾಡಿದೆ. ಪೇಂಟ್ ಮಾಡಿ ಅದಕ್ಕೆ ದಾರ ಸುತ್ತಿ ಈ ಥರ ಕಟ್ಟಿ, ಆಮೇಲೆ ತಂತಿನೂ ಕೂಡ ರೌಂಡ್ ಶೇಪಲ್ಲಿ ಬೆಂಡ್ ಮಾಡಿ ಅದಕ್ಕೆ ಹುರಿನ ಹೆಣನ್ನು ಸುತ್ತಿ ಹಿಂಗೆ ಮಾಡಿದೆ. ಹಿಂಗಾಗಿದೆ, ಕಾಮೆಂಟಲ್ಲಿ ತಿಳಿಸಿ ಆಯಿತಾ. ಅದು ಗಿಡ ಫುಲ್ ಕವರ್ ಆಗಬೇಕು, ಆಗ ಅದರ ಲುಕ್ಕೇ ಬೇರೆ ಕಾಣಿಸುತ್ತೆ. ಇವಾಗ ಹಿಂಗುಂಟು ನೋಡಿ, ಒಳ್ಳೆ ಚೆಂದ ಕಾಣಿಸ್ತದೆ ಇಲ್ಲಿಂದೆಲ್ಲ ನೋಡಿ. ಈ ಥರ ಗಿಡ ಫುಲ್ ಕವರ್ ಆಗಬೇಕು, ಆವಾಗ ಸಖತ್ತಾಗಿ ಕಾಣಿಸ್ತದೆ ಅಂತ ಅಂದ್ಕೊತ ಇದ್ದೀನಿ. ಆಮೇಲೆ ಈ ಕಂಬದಲ್ಲಿ ಬಾಟ್ಲಲ್ಲಿರುವಂಥ ಗಿಡ ಕೊಳು ಬಂದುಬಿಟ್ಟಿತ್ತು, ಅದನ್ನು ಇದರಲ್ಲೇ ಇಟ್ಟಿದ್ದೆ, ತೆಗೀಲಿಲ್ಲ. ಆಮೇಲೆ ಇದೊಂದು ಬೇರೆ ಶೋ ಗಿಡ ಹಾಕಿದ್ದೇನೆ ನೋಡಿ, ಇದರ ಎಲೆನೇ ತುಂಬ ಚೆಂದ. ಮತ್ತು ಇದು ಯಾವುದೇ ಜಾಗದಲ್ಲಿ ನೆಟ್ಟರೂ ಚಿಗುರ್ತದೆ, ಆ ಕಾನ್ಫಿಡೆನ್ಸಲ್ಲಿ ಇಲ್ಲಿ ಇಟ್ಟಿದ್ದೀನಿ, ನೋಡಬೇಕು ಏನಾಗ್ತದೆ. ಇದಕ್ಕೆ ಬೆಳಕು ಬಿಸಿಲು ಎಲ್ಲನೂ ತಾಗ್ತದೆ, ಆದರೂ ನೋಡೋಣ ಏನಾಗ್ತದೆ ಅಂತ. ಆಮೇಲೆ ಇದಿಷ್ಟ ಆದಮೇಲೆ ನಿನ್ನೆ ಮೊನ್ನೆ ಎಲ್ಲ ಮಾಡಿರುವಂಥ ದಾಸವಾಳಗಳು, ಹಾಗೆ ಇಲ್ಲಿ ನಮ್ಮನೆದು ರೋಡ್ ಸೈಡ್ ಆಚೆ ಈಚೆ ಎಲ್ಲ ಫುಲ್ ಗಿಡಗಳೆಲ್ಲ ತುಂಬ್ಕೊಂಡ್ಬಿಟ್ಟಿತ್ತು, ಕಾಡು ಥರ ಕಾಣಿಸ್ತಾ ಇತ್ತು. ಸತ್ತೋಗಿರುವಂಥ ಗಿಡ ಆಗಿರ್ಬೋದು, ಹೀಗೆ ಎಲ್ಲನೂ ಬಳ್ಳಿ, ಹಸಿ ಹುಲ್ಲು ಈ ಥರ ಎಲ್ಲ ತುಂಬಿಕೊಂಡು ಒಂಥರ ಕಾಡು ಥರ ಆಗಿಬಿಟ್ಟಿತ್ತು. ಇದು ಆವತ್ತು ಕಟಿಂಗ್ ಮಾಡಿದ್ದೆ ನಾನು ಈ ದಾಸವಾಳ ಗಿಡದ್ದು. ಆಮೇಲೆ ಈ ಜಾಗದಲ್ಲೆಲ್ಲನೂ ಅಷ್ಟೇ, ಇಲ್ಲೆಲ್ಲನೂ ಬೇರೆ ಬೇರೆ ಗಿಡಗಳೆಲ್ಲ ಇದ್ವು ನೋಡಿ, ಅದನ್ನೆಲ್ಲ ಕಟ್ ಮಾಡಿದ್ದೀನಿ ನೋಡಿ. ಇದೆಲ್ಲನೂ ದಾಸವಾಳ ಎಲ್ಲನೂ ಅಷ್ಟೇ ಫುಲ್ ಕಟ್ ಮಾಡಿದ್ದೆ.
ಇಲ್ಲಿ ನೋಡಿ ತೆಂಗಿನ ಮರದ ಹತ್ರ ಗಿಡಗಳ ರಾಶಿನೇ ಬಿದ್ದಿದೆ. ಆಮೇಲೆ ನನಗಂತೂ ಈ ಹೂವು ಸಿಕ್ಕಾಪಟ್ಟೆ ಇಷ್ಟ. ಗೊತ್ತಿದೆಯಾ ನಿಮಗೆ ಹೂವು? ಸುಗಂಧರಾಜ, ತುಂಬ ಪರಿಮಳ ಇರ್ತದೆ. ಈಗ ನಮ್ಮನೇಲಿ ಸದ್ಯಕ್ಕೆ ಆಗ್ತಿರೋದಂದರೆ ಸುಗಂಧರಾಜನ, ಅದೇನೇ ದೇವರಿಗೆಲ್ಲ ಮುಡಿಸ್ತಾ ಇದ್ದೀವಿ. ನೋಡಿ ಸಿಕ್ಕಾಪಟ್ಟೆ ಪರಿಮಳ, ನನಗಂತೂ ತುಂಬ ಇಷ್ಟ ಇದು ಸುಗಂಧರಾಜ. ಆಮೇಲೆ ನೋಡಿ ಇದೊಂದು ತೆಂಗಿನ ಮರದ ಹತ್ರ ಒಂದಿಷ್ಟು ಗಿಡದ ರಾಶಿ. ಆಮೇಲೆ ಇಲ್ಲೆಲ್ಲನೂ ಅಷ್ಟೇ, ಇದೆಲ್ಲನೂ ಕಟ್ ಮಾಡಿದ್ದೀನಿ. ಇಲ್ಲೂ ಅಷ್ಟೇ, ಈ ತೆಂಗಿನ ಮರದ ಹತ್ರನೂ ಹಾಕಿದ್ದೇನೆ ನೋಡಿ. ಅಲ್ಲಿ ಕಂಬದ ಹತ್ರ ಒಂದು ನೆಟ್ಟಿದ್ದು ಗಿಡ ಇದು ನೋಡಿ, ಚೆನ್ನಾಗಿ ಬಂದಿದೆಲ್ಲ ನೋಡಿ. ತುಂಬ ಚೆಂದ ಇದರ ಎಲೆ, ನನಗಂತೂ ಇಷ್ಟ. ಮತ್ತು ತುಂಬ ಲುಕ್ ಇರುತ್ತೆ ಆ ಗಿಡ. ಆಮೇಲೆ ಇದೊಂದು ಬೆಟ್ಟದ ಅವರೆ ಗಿಡ ಕಟ್ ಮಾಡಿದ್ದೀನಿ ನೋಡಿ. ಇಲ್ಲೆಲ್ಲನೂ ಗಿಡಗಳನ್ನ ಕಟ್ ಮಾಡಿದ್ದು ತೆಂಗಿನ ಮರದ ಹತ್ರ ಹಾಕಿದ್ದೆ ನೋಡಿ. ಇಲ್ಲೆಲ್ಲನೂ ಅಷ್ಟೇ ಫುಲ್ ಅಶ್ವತ್ಥ ಮರದ ಹತ್ರನೂ ಅಷ್ಟೇ, ಆಚೆ ಈಚೆ ಎಲ್ಲ ಗಿಡ ತುಂಬಿಕೊಂಡು ಬಿಟ್ಟಿತ್ತು. ಎಲ್ಲ ಫುಲ್ ಕ್ಲೀನ್ ಕ್ಲೀನಾಗಿದೆ ನೋಡಿದ್ರ. ಗೇಟ್ವರೆಗೂ ಫುಲ್ ಕ್ಲೀನ್ ಮಾಡಿದೆ, ಆ ಕಡೆ ಈ ಕಡೆ ಎಲ್ಲನೂ ಸೇರಿಸಿ ನೋಡಿ. ಆಮೇಲೆ ಇದೊಂದು ಹೂವು ಆಗ್ತಾಯಿದೆ ನೋಡಿ, ಆರೆಂಜ್ ಕಲರ್. ಇದು ಕೂಡ ಅಷ್ಟೇ ರಾಶಿ ಹೂವು ಬರ್ತದೆ. ಇಲ್ಲೆಲ್ಲನೂ ಫುಲ್ ಅದೇ ಗಿಡ ಇರೋದು. ಆಮೇಲೆ ಇಲ್ಲಿ ಕಾಂಪೌಂಡ್ ಆಚೆ ಈಚೆ ಒಂದು ಗಿಡ ಇತ್ತಲ್ಲ, ಅದನ್ನು ಕೂಡ ಎಲ್ಲ ಕಟ್ ಮಾಡಿ ಬೇರೆ ಗಿಡ ನೆಟ್ಟಿದ್ದು ನಾನು ಇಲ್ಲಿ. ಇದು ಸೂರ್ಯಕಾಂತಿ ಹೂ ಥರ ಹೂವಾಗ್ತದೆ. ಹಾಗೆ ಈಗ ರೋಡಿಂದ ಮನೆಯಿಂದ ಫುಲ್ ಕ್ಲಿಯರಾಗಿ ಕಾಣಿಸ್ತದೆ. ಆಗೆಲ್ಲ ಗಿಡ ಅಡ್ಡ ಕಟ್ಟಿಬಿಟ್ಟಿತ್ತು. ಈಗ ನೋಡಿ ಫುಲ್ ಆದರೆ ವಾತಾವರಣನೇ ಏನೊಂಥರ ಡಲ್ ಡಲ್ ಕಾಣಿಸ್ತಾಯಿದೆ. ಅದು ನನ್ನ ಮೊಬೈಲಲ್ಲಿ ಹಂಗೆ ಕಾಣಿಸ್ತಿದೆ ಅಂತ ಗೊತ್ತಿಲ್ಲ, ಒಂಥರ ಹೊಗೆ ತುಂಬಿದ ಥರ ಕಾಣಿಸ್ತಾ ಉಂಟು ನೋಡಿ ಮೊಬೈಲಲ್ಲಿ. ಈ ಪ್ಲ್ಯಾಂಟ್ ಯಾರ್ಯಾರ ಮನೇಲಿ ಇದೆ ಅಂತ ಕಾಮೆಂಟ್ ತಿಳಿಸಿ ಆಯಿತಾ. ಈ ಪ್ಲ್ಯಾಂಟ್ ನೇಮ್ ಗೊತ್ತಾ ನಿಮಗೆ? ನಾನು ಹೇಳೋದು ಇದಕ್ಕೆ ಗೃಹಲಕ್ಷ್ಮಿ ಗಿಡ ಅಂತ. ಇದು ಮನೆಯಲ್ಲಿದ್ದರೆ ಶುಭನಂತೆ, ಹಾಗಾಗಿ ನಾನು ಬೆಳೆಸ್ತಿದ್ದೆ ನೋಡಿ ಗೃಹಲಕ್ಷ್ಮಿ ಪ್ಲ್ಯಾಂಟ್. ಒಳ್ಳೆ ಕಾಣಿಸ್ತದೆ. ಇದ್ರ ಕಲರ್ ತುಂಬ ಡಿಫ್ರೆಂಟ್ ಉಂಟು, ಲೈಟ್ ಗ್ರೀನ್ ಕಲರ್ ನೋಡಿ, ಪ್ಯಾರೋಟ್ ಗ್ರೀನು ತುಂಬ ಅಟ್ರಾಕ್ಟ್ ಕಾಣಿಸುತ್ತೆ ಇದು ಮನೆ ಹತ್ರ ಎಲ್ಲ ಕಲರು. ನೋಡಿ ನಾವು ಲವಂಗದಲ್ಲಿ ನಡ್ಸ್ಕೊಂಡು ನಾನು ಮತ್ತು ದಾದ ಕಾಡಿಗೆ ಬಂದಿದ್ದೀವಿ. ಗೆಣಸೆಲ್ಲ ಮಾಡೋದಕ್ಕೆ ಲವಂಗನೆಲೆ ಬೇಕಲ್ಲ, ಅದಕ್ಕೆ. ಇಲ್ಲಿ ನೋಡಿ ಎಂಥದ್ದು ಒಂದು ಕಾಯಿ ಸಿಕ್ತು.
ಮಂಗನ ತಿಂಡಿ ನೋಡಿ, ಚಾಕ್ಲೇಟ್ ಥರ ಉಂಟು ಮಂಗಂದು. ಇದೆಂತ ಕಾಯಿ ಅಂತ ಗೊತ್ತುಂಟ ನಿಮಗೆ? ಗೊತ್ತಿದ್ರೆ ಕಾಮೆಂಟ್ ಮಾಡಿ. ಗೆಣಸೆಲೆಯನ್ನು ಎಷ್ಟು ಜನಕ್ಕೆ ಮಾಡೋಕೆ ಬರ್ತದೆ ಅಂತ ಕಾಮೆಂಟ್ ತಿಳಿಸಿ. ಹಾಗೆ ನಮಗಿಂತನೂ ಕೂಡ ಚೆನ್ನಾಗಿ ಮಾಡ್ತೀರ ನೀವು. ಆದರೆ ನಾವು ಹೇಗೆ ಮಾಡ್ತೀವಿ ಅಂತ ಸಿಂಪಲ್ಲಾಗಿ ಒಂದು ಸರಿ ಹೇಳ್ತೀನಿ. ನಾವು ಹೋದ ವರ್ಷ ಕೂಡ ಗೆಣಸೆಲೆಯನ್ನು ಮಾಡಿರೋದನ್ನು ತೋರಿಸಿದ ಹಾಗೆ ಈ ವರ್ಷವೂ ಕೂಡ ಮಾಡಿರೋದನ್ನು ಸಿಂಪಲ್ಲಾಗಿ ತೋರಿಸ್ತೀನಿ. ಆಮೇಲೆ ಕೆಲವೊಬ್ಬರು ಗೆಣಸೆಲೆ ಮಾಡೋದನ್ನು ರೆಸಿಪಿ ಶೇರ್ ಮಾಡಿ ಅಂತ ಕೇಳ್ತಾರಲ್ಲ, ಹಾಗಾಗಿ ಸಿಂಪಲ್ಲಾಗೇನೆ ತೋರಿಸ್ಬಿಟ್ಟಿದ್ದೀನಿ. ನಾವು ಸೊಸೈಟಿ ಅಕ್ಕಿ ಆಗಿರ್ಬೋದು, ದೋಸೆಗೆಲ್ಲ ಯಾವ ಅಕ್ಕಿಯನ್ನು ನೆನೆಸ್ತೀವಿ ನೋಡಿ, ಅದೇ ಅಕ್ಕಿಯನ್ನು ಒಂದು 3ರಿಂದ 4 ತಾಸು ನೆನೆಸಿ ದೋಸೆ ಹಿಟ್ಟಿನ ಥರನೇ ರುಬ್ಕೊಂಡ್ರೆ ಆಯಿತು. ಬೇಕಿದ್ದರೆ ತೆಂಗಿನಕಾಯಿಯನ್ನು ಹಾಕ್ಬೋದು. ನಾವು ತೆಂಗಿನಕಾಯಿ ಹಾಕಿಯೇ ಅರಿತೀವಿ ಅಕ್ಕಿ ಜೊತೆಗೆ. ಹಾಗೆಯೇ ಅಕ್ಕಿ ಜೊತೆ ತೆಂಗಿನಕಾಯಿಯನ್ನು ದೋಸೆ ಹಿಟ್ಟಿನ ಥರನೇ ಮಾಡಿಕೊಂಡು ಆಮೇಲೆ ಹಿಟ್ಟಿಗೆ ಎಷ್ಟು ಬೇಕೋ ಆ ಪ್ರಮಾಣದಲ್ಲಿ ಉಪ್ಪು ಮತ್ತು ಬೆಲ್ಲವನ್ನು ಸೇರಿಸಿ ಅದಾದಮೇಲೆ ಗ್ಯಾಸಲ್ಲಾಗಲಿ ಮತ್ತು ಕಟ್ಟಿಗೆ ಬೆಂಕಿಯಲ್ಲಾಗಲಿ ನೀವು ಸಣ್ಣ ಬೆಂಕಿ ಇಟ್ಟು ಕಾಯಿಸ್ತಾ ಹೋಗಬೇಕು. ಇದೇ ಥರ ತಿರ್ಸ್ತಾ ಇರಬೇಕು. ಮತ್ತು ಹಿಟ್ಟನ್ನು ಬಿಟ್ಟು ಹೋಗುವ ಹಾಗಿಲ್ಲ, ಯಾಕೆಂದರೆ ಅದು ತಳ ಹಿಡಿದು ಗಂಟು ಗಂಟಾಗ್ತಾ ಇರ್ತದೆ. ಹಾಗಾಗಿ ಹಿಟ್ಟು ಹತ್ರ ನಿಂತ್ಕೊಂಡು ಇದೇ ಥರ ತಿರ್ಸ್ತಾ ಕಾಯಿಸ್ತಾ ಇರಬೇಕಾಗ್ತದೆ. ಆಮೇಲೆ ಅದು ಒಂದು ಹಂತಕ್ಕೆ ಬಂದ ನಂತರ ದೋಸೆ ಅಂದರೆ ದೋಸೆ ಹಿಟ್ಟಿದ್ದದ್ದು ಚಪಾತಿ ಹಿಟ್ಟದ ರೂಪಕ್ಕೆ ಗಟ್ಟಿ ಆಗ್ತದೆ. ಅಲ್ಲಿವರೆಗೂ ನಾವು ತಿರ್ಸ್ತಾ ಇರಬೇಕಾಗ್ತದೆ. ಕೆಲವೊಬ್ಬರು ರವಾದಿಂದ ಮಾಡ್ತಾರೆ ಗೆಣಸಲೆಯನ್ನು, ಹಾಗೆಯೇ ಅಕ್ಕಿಯಿಂದನೂ ಮಾಡ್ತಾರೆ. ಅಕ್ಕಿಯಲ್ಲಿ ಕುಚ್ಚಲಕ್ಕಿ ಮತ್ತು ವೈಟ್ ರೈಸ್ ಎರಡರಿಂದನೂ ಕೂಡ ಗೆಣಸಲೆಯನ್ನು ಮಾಡ್ತಾರೆ. ಹಾಗೆಯೇ ಅವಲಕ್ಕಿಯಿಂದ ಮಾಡ್ತಾರೆ, ಗೋಧಿ ಹಿಟ್ಟಿನಿಂದನೂ ಕೂಡ ಗೆಣಸಲೆಯನ್ನು ಮಾಡ್ತಾರೆ. ನಾವು ಯಾವಾಗಲೂ ಕುಚ್ಚಲಕ್ಕಿಯಿಂದ ಮಾಡ್ತೀವಿ, ಅದನ್ನು ಬಿಟ್ಟರೆ ವೈಟ್ ರೈಸಿಂದ ಗೆಣಸಲೆಯನ್ನು ಮಾಡ್ತೀವಿ. ಈಗ ನೋಡಿ, ನಾವು ಕಾಯಿಸ್ತಾ ಕಾಯಿಸ್ತಾ ಈ ಹಂತಕ್ಕೆ ಬರ್ತದೆ ಹಿಟ್ಟು. ಇಷ್ಟ ಆದಮೇಲೆ ಸಾಕಾಗ್ತದೆ. ಇದು ಪರ್ಫೆಕ್ಟ್ ಉಂಟು ಗೆಣಸಲೆ ಮಾಡೋದಕ್ಕೆ, ಎಲೆ ಮೇಲ್ಗಡೆಗೆ ಹಚ್ಚೋದಕ್ಕೆ ಕರೆಕ್ಟ್ ಆಗ್ತದೆ. ನಾವು ಇಷ್ಟು ಹಂತದಲ್ಲಿ ಮಾಡ್ಕೋಬೇಕು ಗೆಣಸಲೆಯ ಹಿಟ್ಟನ್ನು. ಆಮೇಲೆ ಹೂರಣವನ್ನು ತಯಾರು ಮಾಡ್ಕೋಬೇಕಾಗ್ತದೆ. ಅದಕ್ಕೆ ನಾವು ಸಕ್ಕರೆಯಿಂದನೂ ಕೂಡ ಹೂರಣವನ್ನು ಮಾಡ್ಬೋದು, ಆಮೇಲೆ ಬೆಲ್ಲದಿಂದನೂ ಕೂಡ ಮಾಡ್ಬೋದು. ನಮ್ಮದು ಇದು ನ್ಯಾಚುರಲ್ ಬೆಲ್ಲ, ಇದರಿಂದನೇ ನಾವು ನಮ್ಮಲ್ಲಿರುವಂಥ ಬೆಲ್ಲದ ಅಂದರೆ ಸಿಹಿ ಅಡುಗೆಗಳನ್ನೆಲ್ಲ ಮಾಡೋದು. ಹಾಗಾಗಿ ಬೆಲ್ಲವನ್ನು ಈಗ ಕಾಯಿಸೋದಕ್ಕೆ ಇಟ್ಟಿದ್ದೀನಿ. ಅದಾದಮೇಲೆ ತೆಂಗಿನ ತುರಿಯನ್ನು ಈಗ ಸೇರಿಸ್ತಾ ಇದ್ದೀನಿ. ನಮ್ಮಲ್ಲಿ ಇವತ್ತು 4 ತೆಂಗಿನಕಾಯಿಯನ್ನು ಹೂರಣ ಮಾಡ್ಕೊತ ಇರೋದು. ಹಾಗೆ ಅಕ್ಕಿ ಎಷ್ಟು ಪ್ರಮಾಣದಲ್ಲಿ ಇದೆ ಅಂದರೆ ಇಷ್ಟಕ್ಕೆ ಇಷ್ಟು ಉಂಟು ಅಂತ. ಹಾಗೆ ನಾನು ಅಕ್ಕಿ ನೆನೆಸುವಾಗ ಅಮ್ಮ ನೋಡಲಿ ಎಷ್ಟು ಅಳತೆಯಲ್ಲಿ ಬಳಸಿದ್ದೀರ ಅಂತೇಳಿ. ತೆಂಗಿನ ತುರಿಯ ಹೂರಣವನ್ನು ಮಾಡ್ತಿರೋಳು ನಾನಾಗಿದ್ದು ನೋಡಿ, ಹಾಗಾಗಿ ನನಗೆ ಪರ್ಫೆಕ್ಟ್ ಗೊತ್ತಿತ್ತು. ಹಾಗಾಗಿ ನಿಮ್ಮ ಜೊತೆ ಹೇಳಿದೆ. 4 ತೆಂಗಿನಕಾಯಿ ಹೂರಣವನ್ನು ಮಾಡಿದ್ದೀವಿ. ಇವತ್ತು ನಮ್ಮನೇಲಿ ಒಂದು 100ರಿಂದ 150 ಗೆಣಸಲೆಯನ್ನು ಮಾಡ್ತಾ ಇದ್ದೀವಿ.
ಪ್ರತಿ ವರ್ಷವೂ ಅಷ್ಟೇ ಇಷ್ಟು ಪ್ರಮಾಣದಲ್ಲಿ ಮಾಡೇ ಮಾಡ್ತೀವಿ. ಹಾಗೆ ನಮ್ಮ ಅಕ್ಕಪಕ್ಕದವರಿಗೆಲ್ರಿಗೂ ಕೊಡ್ತೀವಿ. ಅಂದರೆ ನಮ್ಮ ಅತ್ತೆಂದಿರ ಮನೆಗಾಗಿರ್ಬೋದು, ಈಗ ಎಲ್ಲ ಕಡೆಯೂ ಅಷ್ಟೇ. ಹಾಗೆ ಇದು ಕಾಡಿಂದ ನಾವು ಲವಂಗದ ಎಲೆಯನ್ನು ತಂದಿರೋದು. ನಾವು ಯಾವಾಗಲೂ ಲವಂಗದ ಎಲೆಯಲ್ಲೇ ಗೆಣಸೆಲೆಯನ್ನು ಮಾಡ್ತೀವಿ. ಅದನ್ನು ಬಿಟ್ಟು ಬಾಳೆ ಎಲೆಯಲ್ಲೂ ಕೂಡ ಗೆಣಸೆಲೆಯನ್ನು ಮಾಡ್ಬೋದು. ಆಮೇಲೆ ಅರಿಶಿಣದ ಎಲೆಯಲ್ಲೂ ಕೂಡ ಮಾಡ್ತಾರೆ. ಆದರೆ ಲವಂಗದ ಎಲೆಯಲ್ಲೇ ಗೆಣಸೆಲೆಯನ್ನು ಮಾಡಿದ್ರೆ ಅದು ಸಿಕ್ಕಾಪಟ್ಟೆ ರುಚಿ ಮತ್ತು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ನಾವು ಯಾವಾಗಲೂ ಲವಂಗದ ಎಲೆಯನ್ನೇ ಗೆಣಸೆಲೆಯನ್ನು ಮಾಡ್ತೀವಿ. ಅದಾದಮೇಲೆ ಮತ್ತೆ ಲವಂಗದ ಎಲೆಯಲ್ಲಿ ನಾವು ಗೆಣಸೆಲೆಯನ್ನು ಮಾಡೋ ಹಾಗಿದ್ದರೆ ಹೂರಣಕ್ಕಾಗಿರ್ಬೋದು, ಹಿಟ್ಟಿಗೆ ಹಳದಿ ಹಿಟ್ಟಾಗಲಿ, ಆಮೇಲೆ ಏಲಕ್ಕಿ ಪುಡಿ ಮತ್ತು ಲವಂಗದ ಪುಡಿ ಈ ಥರದ್ದನ್ನೆಲ್ಲ ಸೇರಿಸಲೇಬಾರ್ದು. ಯಾಕೆಂತಂದರೆ ಲವಂಗದ ಎಲೆಯ ರುಚಿ ಹೋಗಿಬಿಡುತ್ತೆ, ಅರಿಶಿನ ಹಿಟ್ಟು ಈ ಥರದ ಫ್ಲೇವರ್ ಬರ್ತಾ ಹೋಗ್ತದೆ. ಹಾಗಾಗಿ ನಾವು ಹಿಟ್ಟನ್ನು ಸಿಂಪಲಾಗಿ ನ್ಯಾಚುರಲಾಗಿ ಮಾಡ್ಕೊಂಡ್ರೆ ಒಳ್ಳೆಯದಾಗ್ತದೆ. ಮತ್ತು ಲವಂಗದ ಎಲೆಯ ಆ ಪರಿಮಳಕ್ಕೆ ಗೆಣಸೆಲೆ ಪರ್ಫೆಕ್ಟಾಗಿರ್ತದೆ. ಹಾಗಾಗಿ ಇದು ಹೂರಣ ನೋಡಿ ಲಾಸ್ಟಲ್ಲಿ ಈ ಹಂತಕ್ಕೆ ಬರಬೇಕು. ಬುಲ, ಏ ಬುಲ, ಅದು ಎಲ್ಲ ಹೋಗ್ಕೊಂಡಿದ್ಯಾ?
<laughs> ಹುಲ್ಲಣ್ಣ. ಹೊಕ್ಕ ಬರ್ರಿ ಇಲ್ಲಿ ಹೊಕ್ಕು. ಹ್ಞೂ.